ನಮಸ್ತೆ, ಎಸ್ SARKAR NEWS ವಾಹಿನಿಗೆ ಸ್ವಾಗತ. ಜಾತಿ ಸಮೀಕ್ಷೆ ಮಾಡುವವರು ಬಂದಾಗ ಅವರ ನೋವು ನೋಡಿದ್ರೆ ಈಗ ಈ ಸಮೀಕ್ಷೆ ಅವಶ್ಯಕತೆ ಇತ್ತ ಎನ್ನುವಂತಾಗಿದೆ. ಹದಿನೈದು ದಿನದಲ್ಲಿ ಈ ಸಮೀಕ್ಷೆ ಸರಿಯಾಗಿ ನಡೆಯುತ್ತೆ ಅಂತ ಹೇಳಲು ಸಾಧ್ಯವಿಲ್ಲ ಅಂತ ದಿಂಗಾಲೇಶ್ವರ ಸ್ವಾಮೀಜಿ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ್ರು. ಈ ಜಾತಿ ಸಮೀಕ್ಷೆಯಿಂದ ಏನೂ ಪ್ರಯೋಜನವಿಲ್ಲ, ತೊಂದರೆಯೇ ಹೆಚ್ಚು. ಸಮೀಕ್ಷೆ ಮಾಡುವವರು ನೋವಿನಿಂದ ಮಾತುಗಳನ್ನಾಡ್ತಾ ಇದ್ದಾರೆ. ಈಗಲೇ ಇದ್ರ ಬಗ್ಗೆ ನಾವು ಏನೂ ಹೇಳೋದಿಲ್ಲ ಎಂದಿದ್ದಾರೆ. ವೀರಶೈವ ಲಿಂಗಾಯತ ಎಂಬ ಗೊಂದಲದ ವಿಚಾರವಾಗಿ ಮಾತನಾಡಿದ ಶ್ರೀಗಳು, ಈ ವೀರಶೈವ ಲಿಂಗಾಯತರಲ್ಲಿ ಭೇದ ಭಾವ ಉಂಟು ಮಾಡುವಂತಹ ಪ್ರತ್ಯೇಕ ಲಿಂಗಾಯತ ಶಬ್ದ ಬಳಸುವವರು ಯಾವುದೋ ಆಮಿಷಕ್ಕೆ ಒಳಗಾಗಿದ್ದಾರೆ. ಅವರು ವೀರಶೈವ ಲಿಂಗಾಯತ ಸಮಾಜಕ್ಕೆ ಕಂಟಕ ಎನ್ನುವಂತದ್ದು ಇದೆ. ಬಸವ ಸಂಸ್ಕೃತಿ ಯಾತ್ರೆ ಎಂಬ ಹೆಸರಲ್ಲಿ ಅವರು ಹೊರಟಿದ್ದಾರೆ. ಅವರು ಲಿಂಗಾಯತ ಸಮಾಜಕ್ಕೆ ಕೊಡಲಿ ಪೆಟ್ಟು ಕೊಡಲಿದ್ದಾರೆ. ಯಾವುದೇ ಬಸವ ಸಂಸ್ಕೃತಿ ಯಾತ್ರೆಗೆ ಸಮಾಜ ಬೆಲೆ ಕೊಡಬಾರದು ಎಂದಿದ್ದಾರೆ.
ಧಾರವಾಡದ ಜಂಬೂ ಸವಾರಿಗೆ ಈ ದಸರಾ ಉತ್ಸವಕ್ಕೆ ಇಪ್ಪತ್ತೊಂದು ವರ್ಷಗಳು ತುಂಬ್ತಾ ಇದ್ದಾವೆ. ಇದು ಒಂದು ಸಾರ್ವಜನಿಕರು ಗುರುರಾಜ್ ಹುಣಸಿಮರದವರ ಮುಖಂಡತ್ವದಲ್ಲಿ ನಡೆಸ್ತಕ್ಕಂತಹ ಕಾರ್ಯಕ್ರಮ. ಬಹುಶಃ ಸದಾಕಾಲ ಉತ್ತರ ಕರ್ನಾಟಕದಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕಂತಕ್ಕಂಥದ್ದು ನಮ್ಮ ಆಶಯ ಆಗಿದೆ. ಈ ಕಾರ್ಯಕ್ರಮಕ್ಕೆ ಸರ್ಕಾರ ಒಂದಿಷ್ಟು ಸಹಾಯ ಹಸ್ತವನ್ನು ಚಾಚಬೇಕು, ಉತ್ತರ ಕರ್ನಾಟಕದ ಒಂದು ಈ ಸಂಸ್ಕೃತಿಯನ್ನ ಉಳಿಸ್ಬೇಕು ಅಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಸರ್, ಈಗ ಜಾತಿ ಸಮೀಕ್ಷೆ ಕೂಡ ನಡೆದಿದೆ. ಕೆಲವೊಂದು ಕಡೆ ಗೊಂದಲ ಕೂಡ ಜನರಲ್ಲಿ ಮೂಡ್ತಾ ಇದೆ.
ಜಾತಿ ಸಮೀಕ್ಷೆ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು, ಆದರೆ ನಿಜವಾಗ್ಲೂ ಕೂಡ ಇವತ್ತಿನ ದಿವಸ ಸಮೀಕ್ಷೆ ಮಾಡಲಿಕ್ಕೆ ಬರ್ತಕ್ಕಂಥವರ ಆ ನೋವುಗಳನ್ನು ಕೇಳಿಬಿಟ್ರೆ ಇದು ಅವಶ್ಯಕತೆ ಇತ್ತೇ ಅನ್ನುವಂತಹ ಭಾವನೆ ಬರ್ತಾ ಇದೆ. ಬಹುಶಃ ಹದಿನೈದು ದಿವಸದಲ್ಲಿ ಈ ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಸರಿಯಾಗಿ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಇದರಿಂದ ಯಾವುದೇ ಪ್ರಯೋಜನನೂ ಇಲ್ಲ. ಇದರಿಂದ ಸಾಕಷ್ಟು ಸಮಾಜಗಳಿಗೆ ತೊಂದರೆ ಆಗ್ತದೆ ಹೊರತಾಗಿ ಇದರಿಂದ ಒಳ್ಳೇದಾಗಲಿಕ್ಕೆ ಸಾಧ್ಯವೇ.